Hello friends, welcome back to my channel. So ಇದು ಬಂದು ಒಂದು One week vlog ಆಗಿರುತ್ತೆ. ಸೊ ನಾನು ಒನ್ ವೀಕಲ್ಲಿ ಏನೇನೆಲ್ಲ ಆಗಿದೆ ಎಲ್ಲನೂ ಈ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಸ್ಯಾಟರ್ಡೇ ನನಗೆ ಲೀವ್ ಇತ್ತು, ಹಾಗಾಗಿ ನಮ್ಮ ಅಕ್ಕ ಪಾಪುನ ಆಚೆ ಸೈಕಲಲ್ಲಿ ಆಟ ಆಡಿಸ್ತಾ ಇದ್ದೆ. ಸೊ ಹೆಂಗೆ ಆಟ ಆಡ್ತಾಳೆ ನೋಡಿ.
Mommy, Dad, I
ನನ್ನ ತಮ್ಮರ ಮನೇಲಿ ಶಿಟ್ಜು ಡಾಗ್ ತಂದಿದ್ದಾರೆ. ಸೊ ಇದಕ್ಕೆ ಲಿಯೋ ಅಂತ ನೇಮ್ ಇಟ್ಟಿದ್ದಾರೆ. ಫಿಫ್ಟೀನ್ ಡೇಸ್ ಆಯಿತು ಡಾಗ್ ತೊಗೊಂಡು ಬಂದು. ತುಂಬ ಚೆನ್ನಾಗಿ ಆಟ ಆಡುತ್ತೆ ಡಾಗ್ ಮಾತ್ರ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವೀಡಿಯೋಸ್ಗಳಲ್ಲಿ ಡಾಗ್ನೂ ತೋರಿಸ್ತಾ ಹೋಗ್ತೀನಿ. ಸೊ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಡೈಲಿ ನೋಡೋದಕ್ಕಾಗಲ್ಲ, ವೀಕ್ಲಿ ಯಾವಾಗಲಾದರೂ ನಮ್ಮ ಮನೆಗೂ ತೊಗೊಂಡು ಬರ್ತಾರೆ. ಆವಾಗ ನಾನು ವೀಡಿಯೋ ತೊಗೊಂಡು ಆ್ಯಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಲಾಸ್ಟ್ ವೀಕಲ್ಲಿ ನಮ್ಮ ಅಪ್ಪಾಜಿದು ಬರ್ತಡೇ ಇತ್ತು. ನಮ್ಮ ಮನೇಲಿ ಇವಾಗ ಯಾರದೇ ಬರ್ತಡೇ ಆದರೂ ನಮ್ಮ ಅಕ್ಕನ ಪಾಪುನೇ ಕೇಕ್ ಕಟ್ ಮಾಡಬೇಕು, ಹಾಗಾಗಿ ಅವಳೇ ಕೇಕ್ ಕಟ್ ಮಾಡ್ತಾಯಿದ್ದಾಳೆ. ಅದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಸೊ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಅಪ್ಪಂಗೆ ನಮ್ಮ ಅಮ್ಮಂಗೆಲ್ಲ ಕೇಕ್ ಕಟ್ ಮಾಡೋದು ಅದೆಲ್ಲ ಏನು ಇಷ್ಟ ಆಗಲ್ಲ. ಇವಾಗ ನಮ್ಮ ಅಕ್ಕನ ಪಾಪು ಇರೋದ್ರಿಂದ ಅವಳಿಗೆ ಖುಷಿಯಾಗುತ್ತೆ ಅಂದ್ಬಿಟ್ಟು ನಾವು ಕೇಕ್ ತರ್ತೀವಿ ಅಷ್ಟೇನೆ. ಸೊ ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ಸ್. ಆ್ಯಂಡ್ ಹೊರಗಡೆ ಎಲ್ಲ ಗಿಡಗಳು ನಾನು ತುಂಬ ಇಟ್ಟಿದ್ದೆ, ಎಲ್ಲ ಹಾಳಾಗಿ ಒಂದೂ ಬೆಳೀತಾ ಇಲ್ಲ. ಸೊ ತುಳಸಿ ಗಿಡನೂ ಹಾಳಾಗಿತ್ತು. ಆ್ಯಂಡ್ ನನ್ನ ಹತ್ರ ಎಷ್ಟೊಂದು ಪಾಟ್ ಆಗಿ ಇತ್ತು. ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಗಿಡಗಳೆಲ್ಲ ಎಷ್ಟೊಂದಿತ್ತು. ನೀವು ನಂದು ಹಳೆ ವೀಡಿಯೋಸ್ಗಳೆಲ್ಲ ಯಾರಾದರೂ ಫಸ್ಟಿಂದ ನೋಡ್ಕೊಂಡು ಬಂದಿದ್ದರೆ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಗಿಡಗಳೆಲ್ಲ ಇತ್ತು ಅಂತ ಅಂದ್ಬಿಟ್ಟು. ಇವಾಗ ಯಾವುದೂ ಇಲ್ಲ, ಎಲ್ಲ ಹೊರಟೋಯ್ತು. ಕೆಲವೊಂದೆಲ್ಲ ಹುಳ ಬಿದ್ದುಬಿಡ್ತು, ಕೆಲವೊಂದು ಇರುವೆಗಳೆಲ್ಲ ತಿಂದ್ಬಿಡ್ತು. ಸೊ ಅದೇನು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ನಾನು ಔಷಧಿನೂ ತೊಗೊಂಡು ಬಂದು ಎಲ್ಲ ಹಾಕ್ದೆ, ಬಟ್ ಏನಾದ್ರೂ ಗಿಡ ಬೆಳೀಲೇ ಇಲ್ಲ. ಸೊ ಹಾಗಾಗಿ ಎಲ್ಲನೂ ಎಸ್ದುಬಿಟ್ಟೆ ಗಿಡಗಳನ್ನ. ಇವು ಕೆಲವೊಂದು ಇದೆ ಅಷ್ಟೇ, ಒಂದು ಇವಾಗ ನಾಲ್ಕೇನೋ ಉಳ್ಕೊಂಡಿದೆ. ಈ ಗುಲಾಬಿ ಗಿಡನೂ ಈಗಲೂ ಆಗಲೂ ಹೋಗೋ ಥರ ಇದೆ. ಇದು ಅಷ್ಟು ಚೆನ್ನಾಗಿ ಏನು ಫ್ಲವರ್ ಬಿಡ್ತಾ ಇಲ್ಲ. ಆ್ಯಂಡ್ ತುಳಸಿ ಗಿಡನೂ ಹೋಗ್ತು, ಅದಕ್ಕೆ ಅದು ಒಂದು ಎರಡೇ ಎರಡು ಕಡ್ಡಿ ಸಿಕ್ಕಿತ್ತು, ಹಾಕಿದ್ದೆ. ಆ್ಯಂಡ್ ಅದರದ್ದು ಸೀಡ್ಸ್ ಬರುತ್ತಲ್ಲ, ಸೊ ಅದನ್ನು ಗುಲಾಬಿ ಗಿಡಕ್ಕೆ ಹಾಕಿದ್ದೆ. ಅದು ಸ್ವಲ್ಪ ದೊಡ್ಡದಾದಮೇಲೆ ಚೇಂಜ್ ಮಾಡೋಣ ತಿರ್ಗಾ ಅಂತ. ಆ್ಯಂಡ್ ಇದೊಂದು ಶೋ ಪ್ಲ್ಯಾಂಟು. ಇದು ನಮ್ಮ ಆಫೀಸ್ನಲ್ಲಿ ನಮ್ಮ ಕೊಲೀಗ್ ಒಬ್ಬರು ತಂದುಕೊಟ್ಟಿದ್ದಿದ್ದು ಪ್ಲ್ಯಾಂಟ್ ಇದು. ಇದನ್ನು ಹಾಕಿದ್ದೀನಿ. ಇದೊಂದು ತುಂಬ ಚೆನ್ನಾಗಿ ಡಿಫ್ರೆಂಟಾಗಿ ಬಿಟ್ಟಿದೆ. ಆ್ಯಂಡ್ ಇದರಲ್ಲೂ ತುಳಸಿ ಗಿಡದ್ದು ಸೀಡ್ಸ್ ಎಲ್ಲ ಹಾಕಿದ್ದೀನಿ. ಸೊ ನೋಡೋಣ, ಇದು ಬರುತ್ತೆ ಅಂತ ಅಂದ್ಕೊತೀನಿ. ಲಾಸ್ಟ್ ಸಂಡೇ ನಾನ್ ವೆಜ್ ಎಲ್ಲ ಮಾಡಿದ್ವಿ, ಕಬಾಬು. ನಾನು ಚಿಕನ್ ಪಾಲಕ್ ಫ್ರೈ ಮಾಡಿದ್ದೆ. ಸೊ ಅದರದ್ದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ, ಚೆಕ್ ಮಾಡಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಸೂಪರಾಗಿ ಆಗಿತ್ತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೊನೆಯವರೆಗೂ ನೋಡಿ, ಚೆನ್ನಾಗಿರುತ್ತೆ. ಬಾಯ್ ಬಾಯ್.
ಪಾಕಲ್ಲಿ ಇದ್ದಿದ್ದೀವಿ, ನಾವು ಪಾಕಲ್ಲಿ ಇದ್ದಿದ್ದೀವಿ.
ಎಲ್ಲಿದ್ದೀಯಾ ನೀನು?
ಪಾಕು.
ಪಾರ್ಕಾ?
ಹ್ಮ್.
ಪಾರ್ಕಲ್ಲಿ ಏನು ಮಾಡ್ತಾರೆ?
ಯಾವ ಮಂಡಿ ಆಡ್ತಾರೆ?
ಜಾರಬಂಡಿ ಆಡ್ತಾರೆ.
ಹ್ಮ್.
ವಾವ್. ಆಮೇಲೆ ಇನ್ನೇನು ಮಾಡ್ತಾರೆ?
ಮೆಟ್ಟಿ ಮೇಲೆ ಎತ್ಕೊಂಡು ಹೋಗ್ತಾರೆ, ಅಲ್ಲಿಗೆ ಎತ್ಕೊಂಡು.